ನಾವೀಗ ಈ ಮಾವಿನಕಾಯಿಯನ್ನು ಹಣ್ಣು ಮಾಡಿಸುವ ವಿಧಾನನ ತಿಳ್ಕೊಳ್ಳೋಣ. ಮೊದಲು ನಾವು ನೀರನ್ನು ಒಂದು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅಥವಾ ಐವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಬಿಸಿ ಮಾಡ್ಕೋಬೇಕು. ಆ ನೀರಲ್ಲಿ ನಾವು ಈ ಮಾವಿನಕಾಯನ್ನು ಈ ರೀತಿ ಈ ರೀತಿ ಹಾಕಿಟ್ಟು ಸುಮಾರು ಒಂದು ಗಂಟೆ ಕಾಲ ಹಾಗೆ ಬಿಡಬೇಕು. ಈ ರೀತಿ ನಾವು ಒಂದು ಗಂಟೆ ಅವನ್ನ ನೀರಲ್ಲಿ, ಬಿಸಿ ನೀರಲ್ಲಿ ನೆನೆಸಿಟ್ಟಾದ್ಮೇಲೆ ಅವುಗಳನ್ನು ನಾವು ತೆಗೆದುಕೊಂಡು ಈ ರೀತಿ ಮೇಲೆ ಇರೋಂತಹ ತೇವಾಂಶನ ಒಂದು ಬಟ್ಟೆಯನ್ನು ನೀಟಾಗಿ ಒರೆಸ್ಕೊಂಡು ನಾವು ಈ ಕಾರ್ಡ್ಬೋರ್ಡ್ ಬಾಕ್ಸ್ ಏನಿದೆ ಆ ಬಾಕ್ಸಲ್ಲಿ, ಈ ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಮಾತ್ರ ಈ ರೀತಿಯಾಗಿ ನೀಟಾಗಿರಬೇಕು. ಈ ರೀತಿ ಶುಭ್ರವಾಗಿ ಕಾಣಿಸ್ತಿದೆಯಲ್ಲ? ತೇವಾಂಶ ಆದಷ್ಟು ತೆಗಿಬೇಕು. ನಾವು ಬಿಸಿನೀರಿನಲ್ಲಿ ಮಾವಿನ ಹಣ್ಣುಗಳನ್ನು ಯಾಕೆ ಮುಳುಗಿಸಿಡ್ತೀವಿ ಅಂತ ನಿಮಗೆ ಹಿಂದೆ ಲೈವಲ್ಲಿ ಹೇಳಿದ್ದೆ, ನಮ್ಮ ಕಾರ್ಯಕ್ರಮಗಳಲ್ಲಿ ಕೂಡ ಪ್ರಸಾರ ಮಾಡಿದ್ದೀವಿ ನಾವು. ಇದೇನು ಹಣ್ಣನ್ನ ಮೊಟ್ಟೆ ಇಟ್ಟಿರುತ್ತೆ, ಆ ಮೊಟ್ಟೆಗಳು ಮುಂದೆ ಮರಿ ಆಗದಾಗೆ ಅವು ನಾಶ ಆಗ್ಬಿಡ್ತವೆ. ಆ ಹಣ್ಣಾದಾಗ ನೀವು ನೋಡಿರ್ತೀರ, ಎಲ್ಲರೂ ಕೊಟ್ಟಿರ್ ಕೊಟ್ಟಿದ್ದಾಗ ಒಂದು ಎರಡು ದಿನ ಇಟ್ಟರೆ ಹಣ್ಣುಗಳನ್ನ ನೀವು ತಿನ್ನೋಕ್ಕಾಗಲ್ಲ. ಯಾಕಂದರೆ ಕೊಯ್ದರೆ ಅದರಲ್ಲಿ ಈ ಮರಿ ಹುಳುಗಳು ಜಿಗಿ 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 ಅಂತ ಓಡಾಡ್ತಾ ಇರ್ತವೆ. ಎಷ್ಟೊಂದು ಜನ ಮಾವಿನ ಹಣ್ಣುಗಳನ್ನು ಬಿಸಾಕ್ಬಿಡ್ತಾರೆ ತಿಂದು. ಅದಕ್ಕೆ ಈ ರೀತಿ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಶುಭ್ರವಾಗಿ ಒರೆಸಿ ಅದನ್ನು ಈ ರೀತಿ ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀವಿ. ಆಮೇಲೆ ಬಹುಮುಖ್ಯವಾದದ್ದು, ಮಾರುಕಟ್ಟೆಯಿಂದ ಚೆನ್ನಾಗಿ ಹಣ್ಣು ಹಣ್ಣಾಗಿರುವಂತಹ, ಅಂದರೆ ಇನ್ನೇನು ಇವತ್ತು ಸಂಜೆ ತಿನ್ಬೋದು ಆ ಥರ ಬಾಳೆಹಣ್ಣು ತಂದಿದ್ದೀವಿ. ನಾನಿಲ್ಲಿ ಎರಡು ಬಾಳೆಹಣ್ಣು ಇಡ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಏನು ಆ ಒಂದು ಅನಿಲ ಹೊರಸೂಸುತ್ತೆ ಎಥಿಲಿನ್, ಈ ಹಣ್ಣಾಗುವಂತಹ ಮಾಗಿಸುವಂತಹ ಅನಿಲ, ಅದು ಎಲ್ಲ ಹಣ್ಣುಗಳಿಗೂ ದೊರೆಯಲಿ ಅಂತ ಎರಡನ್ನ ಇಡ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಹಣ್ಣಾಗಲಿ ಅಂತ. ಈ ರೀತಿ ನಾವು ಬಾಕ್ಸನ್ನು ನೀಟಾಗಿ ಮುಚ್ಚಿ ಈ ರೀತಿ ಕಾರ್ಡ್ಬೋರ್ಡ್ ಬಾಕ್ಸು ಗಾಳಿ ಆಡದಂತೆ ನಾವು ಸೆಲೋಪೆನ್ ಟೇಪನ್ನು ಚೆನ್ನಾಗಿ ಹಾಕ್ಬಿಟ್ಟು ನಾವು ಇದನ್ನು ಮುಟ್ಟದ ಹಾಗೆ ಒಂದು ನಾಲ್ಕು ದಿನ ಕನಿಷ್ಠ ಇಡಬೇಕು.